ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನನ್ನ ತಮ್ಮನ ಮದುವೆ ಅಕ್ಕಿ ತೊಳ್ಸೋದು ಮತ್ತು ಅಕ್ಷತೆ ಕಲಿಸೋ ಶಾಸ್ತ್ರದೆಲ್ಲ ಆಲ್ರೆಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಈಗ ನಾನು ನಾಂದಿ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಮರಿಬೇಡಿ ಫ್ರೆಂಡ್ಸ್, ಮದುವೆ ವಿಡಿಯೋವನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಹಾಗಾದರೆ ನಾಂದಿ ಹೇಗಿತ್ತು ಹೇಳೋದನ್ನು ಈಗ ನೋಡ್ತಾ ಹೋಗೋಣ. ಈಗ ನೋಡಿ, ಸುಹಾಸನ್ ನಾಂದಿ ಹೇಗಾಗತ್ತೆ ಹೇಳೋದನ್ನು ತೋರಿಸ್ಕೊಡ್ತೀನಿ. ಮತ್ತು ಹಿಂದಿನ ವಿಡಿಯೋದಲ್ಲಿ ನಾನು ಅಕ್ಷತೆ ಕಲಿಸೋದು, ಎಣ್ಣೆ ಅನ್ಸೋ ಶಾಸ್ತ್ರದ್ದು ಮತ್ತು ಕೇರಿ ಕರಿಯೋದಕ್ಕೆ ಹೋಗಿರುವಂಥದ್ದು ಎಲ್ಲದನ್ನೂ ತೋರಿಸ್ಕೊಟ್ಟಿದ್ದೀನಿ. ಮತ್ತು ನಾಂದಿ ದಿನ ಸಾಯಂಕಾಲ ನಾವು ಏನು ಗಮ್ಮತ್ತು ಮಾಡಿದ್ವಿ ಎಲ್ಲರೂ ಸೇರಿಕೊಂಡು ಹೇಳೋದನ್ನು ಕೂಡ ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಬೋದು, ಯಾರೂ ಮಿಸ್ ಮಾಡ್ಕೊಳ್ಬೇಡಿ.
ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ, ವಿಘ್ನ ವಿನಾಶಕ ವಿನಾಯಕ, ಆದಿಪೂಜಿತನಿಗೆ ಅನಂತ ನಮನ, ಪ್ರಾತಃ ಸ್ಮರಣ ಪ್ರಥಮ ದಿನಮನ, ಪಾರ್ವತಿ ಕುವರ ವಿನಾಯಕ, ಪ್ರಾತಃ ಸ್ಮರಣ ಪ್ರಥಮ ದಿನಮನ, ಪಾರ್ವತಿ ಕುವರ ವಿನಾಯಕ, ಮೂರ್ಜಗದೊಡೆಯ ಮುಕ್ಕಣ್ಣ ಕುವರ, ಮೂಷಿಕ ವಾಹನ ಮೋದಕ ಹಸ್ತ, ಮೂಷಿಕ ವಾಹನ ಮೋದಕ ಹಸ್ತ, ಆದಿಪೂಜಿತನಿಗೆ ಅನಂತ ನಮನ.
ಫಸ್ಟ್ ನೋಡಿ, ಈಗ ಗಣಪತಿ ಪೂಜೆಯನ್ನೆಲ್ಲ ಮಾಡಿಬಿಟ್ಟು ನಾಂದಿ ಶಾಸ್ತ್ರವನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಆಚಮನಂ ಕುರ್ಯಾತ್. ಇದನ್ನ ಪವಿತ್ರ ಪೆಟ್ಟಿಗೆ ಮಾಡಿ ಶಿಕ್ಷೆ ಮಾಡ್ತಾರೆ ದರ್ಬೆ ಸುಹಾಸ ನೀನು ಶಿಕ್ಷೆ ಪವಿತ್ರ ಪೆಟ್ಟಿ ಶಿಕ್ಷೆ ಮಾಡಿ ಕೈಗೊಂದು ನೀರು ಹಾಕ ಮಾಡಿ ಸ್ವಾಹ ಅಂದ್ಕೊಳ್ಳಿ, ನೀರು ಕುಡಿ. ಹಾ ಕೊಡ್ಕಿ ಹಾಗೆ. ಹಾ ಓಂ ಆಪೋಯಿಷ್ಟಾಮಯೋ ಭುವಃ ತಾನು ಭೂರ್ಜೆ ದದಾತನ ಮಹಿರಣಾಯ ಚಕ್ಷಸೇ ಸ್ವಾಹ. ಓಂ ಪವೀತಂ ಹಾಕ್ಯ ಪರಮಂ ಪವಿತ್ರಂ ಪ್ರಜಾಪತರರ್ಪಿತಂ ಪರಪ್ರಾತು ಆಯುಷ್ಯಂ ಚಿರಂ ಮುಕ್ತಮುಕ್ತ ಶುಭ್ರಂ ಯಜ್ಞೋಪವೀತಂ ಬಲಮತ್ತಯೇ ನಮಃ. ನೀರಾಜನಂ ಸಮರ್ಪಯಾಮಿ. ಗಣಪತಯೇ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಓಂ ಗಣಪತಯೇ ನಮಃ. ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಕೈ ಮುಖ ಪ್ರಾರ್ಥನೆ ಮಾಡ್ತೇನೆ. ಲಂಬೋದರ ನಮಸ್ತುಭ್ಯಂ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಅದನ್ನು ಕೆಳಗಿಟ್ಟು
ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಮತ್ತು ನೀವು ಫ್ರೆಂಡ್ಸ್ ಮದುವೆ ವೀಡಿಯೋವನ್ನು ಕೂಡ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂದರೆ ಮದುವೆದಲ್ಲೂ ಕೂಡ ಲಾಸ್ಟಲ್ಲಿ ನಾವೆಲ್ಲರೂ ಸೇರಿ ಹೇಗೆ ಮಜಾ ಮಾಡಿದ್ವಿ ಹೇಳೋದನ್ನು ಕೂಡ ನೀವು ಆ ವಿಡಿಯೋದಲ್ಲಿ ನೋಡ್ಕೊಳ್ಬೋದು.
ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಅಕ್ಕರದಿಂದ ಮುಕ್ಕಣ್ಣನು ಹರುಷದಿ ಸತಿಯಾದ ಪಾರ್ವತಿ ದೇವಿಯ ಕರೆಯುತ ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಗುರು ಗಣಪನ ಭಜಿಸಿ ಮೋದದಿ ನಾವು ಶಾರದೆ ಗೆರಗುವೆವು, ಮೋದದಿ ನಾವು ಶಾರದೆ ಗೆರಗುವೆವು. ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ. ಮುಕ್ಕಣ್ಣೇಶ್ವರನು ತಾನು ಸ್ನಾನವ ಮಾಡಿ ಆರ್ತಿಯೋಳ್ ಮಡಿಯನುಟ್ಟು, ಸ್ನಾನವ ಮಾಡಿ ಆರ್ತಿಯೋಳ್ ಮಡಿಯನುಟ್ಟು ಪ್ರೀತಿಯಿಂದಲೇ ತನ್ನ ಕಂದನ ಕರೆಯುತ್ತ ಭಕ್ತಿಯೋಳ್ ಕುಲ ಪುರೋಹಿತರನು ಕೂಡಿಯೇ ನಾಂದಿಗೈದನೆ ಈಶ್ವರ ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ.
ಮಂಡಲವನ್ನೇ ಹಾಕಿ ಮಂಡಲದೋಳು ಕಲಶವನ್ನೇ ಇಟ್ಟು, ಮಂಡಲದೋಳು ಕಲಶವನ್ನೇ ಇಟ್ಟು, ಅರ್ತಿಯಿಂದಲೇ ನಾವು ಮಾಡುವ ಕಾರ್ಯಕ್ಕೆ ಪುತ್ರನೇ ನಿರ್ವಿಘ್ನ ನೀಡು ಎಂದೆನುತ ನಾಂದಿಗೈದನೆ ಈಶ್ವರ. ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ, ಪಾರ್ವತಿಯೊಡನೆ ನೇಮದಿಂದಲೇ ಶಂಕರ.
ಇದಿರುಗೊಳ್ಳುವ ಮೋದದಿ ಚಲುವ ಕೃಷ್ಣನ, ಮೋದದಿ ಚಲುವ ಕೃಷ್ಣನ, ನಾರಿ ಮಣಿಯರೆಲ್ಲ ಸೇರಿ ಹಾಡಿ ಪಾಡಿ ನಲಿಯೂತೀಗ ಇದಿರುಗೊಳ್ಳುವ ಮೋದದಿ ಚಲುವ ಕೃಷ್ಣನ, ಮೋದದಿ ಚಲುವ ಕೃಷ್ಣನ. ಗೋಕುಲಾದೊಳು ಬೆಳೆದು ಗೋಪಬಾಲರ ಒಡನೆ ಆಡಿನಲಿದು ಬಂದ ಚಲುವ ಕೃಷ್ಣನ ಈದಿರುಗೊಳ್ಳುವ.
ಇವತ್ತೊಂದಿನ ಸನ್ಯಾಸಿ ಅಲ್ಲ, 2 ದಿನ. ಈಗ ನೋಡಿ, ಪನ್ನೆ ಮುಗಿಸಿ ಹಾಗೆ ಪುನಃ ಸ್ನಾನ ಮಾಡಿಬಿಟ್ಟು ಎದುರುಗೊಂಡಾದ್ಮೇಲೆ ಬಾಸಿಂಗ ಎಲ್ಲ ದೇವ್ರ ಮನೆಯಿಂದ ತಗೊಂಡು ಹೊರಗಡೆ ಬಂದು ನಾಂದಿ ಮಾಡುವಂತಹ ಕಾರ್ಯಕ್ರಮಕ್ಕೆ ಪುನಃ ಕೂತ್ಕೋತಾರೆ. ಬಾಸಿಂಗ ಎಲ್ಲ ಹಾಕೋದು ಈಗ ಇರುತ್ತೆ.
ಏವಮೇವ ವಾಮಕರ್ಣೆ ಈಗ ಮಾಲೆ ಮುಟ್ಟಿ. ಓಂ ಶಿರ ಆರೋಹ ಶೋಭಯಂತೆ ಮುಖಂ ಮಮ ಮುಖಪುಟಿ ಮಮ ಶೋಭಯ ಭೂಯಾತ್ ಕೃತಂಚ ಭಗಂತು ಯಾನ್ ತ್ವಾ ಜಹಾರ ಜಮದಗ್ನಿ ಶ್ರದ್ಧಾಯಿ ಕಾಮಯಾನಿ ತಾನ್ ತ್ವೇಮಾಂ ಪ್ರತಿಮುಂಚಾಮಿ ವಕ್ಷಸೇ ಚ ಭಗಾಯ ಚ ಐಕಕೂಟಾಂಜನೇನ. ಸರಿ ಬಂತ ಟೈಟ್ ಆತ. ಗಟ್ಟಿ ಈಗ ಕಟ್ಟಿದೆ ಅಂದರೆ ಚೋಲಾಜು ಅಳ್ತಾ ಇದ್ದ, ಅದು ಮುಖ ಸರಿಯಾಗಿ ಕಾಣುವುದು.
ಈಗ ನೋಡಿ, ಕಾಶಿ ಗಂಟು ಕಸಿಯುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾರೆ. ಒಂದು ಛತ್ರಿ, ಹಾಳೆಯಿಂದ ಮಾಡಿರುವಂತಹ ಒಂದು ಚಪ್ಪಲಿ ಮತ್ತು ಒಂದು ಗಂಟಿರುತ್ತೆ. ಹಾಗೆ ಮದುಮಗಳ ಅಣ್ಣ ಅಥವಾ ತಮ್ಮ ಯಾರಾದರೂ ಆ ಕಡೆಯಿಂದ ನಾಂದಿ ದಿನ ಬಂದಿರ್ತಾರೆ. ಅವರು ಭಾವ ಈಗ ಹೋಗೋದು ಬೇಡ, ನೀವು ಕಾಶಿಗೆ ಮದುವೆ ಎಲ್ಲ ಮಾಡಿಕೊಂಡು ಆಮೇಲೆ ನಮ್ಮ ಅಕ್ಕ ಅಥವಾ ತಂಗಿ ಅವ್ರನ್ನ ಕರ್ಕೊಂಡು ನೀವು ಕಾಶಿ ಯಾತ್ರೆಯನ್ನು ಮಾಡ್ಬೋದು ಅಂತ ಅವ್ರು ಬಂದು ಆ ಗಂಟನ್ನು ಅವರಿಂದ ಕಸಿತಾರೆ. ಸೊ ಇದು ಈ ಶಾಸ್ತ್ರದ ಒಂದು ಅರ್ಥ. ಸೊ ಹೇಗೆ ಅಂತ ನೋಡ್ತಾ ಹೋಗೋಣವಾ.
ಕೇಳು. ತೀರ್ಥಯಾತ್ರಾ ಗಚ್ಚಾಮಿ. ಈಗ ಆ ಕಾಶಿ ಗಂಟ ಹಾಕಿ. ಕಾಶಿ ಜಾರಲಿಲ್ಲ ಸಕಾಶಿ. ಈಗ ಎಲ್ಲ ರೆಡಿ ಆದ ಅದನ್ನ ಹೇಳು. ತೀರ್ಥಯಾತ್ರಾ ಗಚ್ಚಾಮಿ.
ಇದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಗ ಈಗ ಇಲ್ಲಿ ನೋಡಿ.
ಈಗ ನೀ ತೀರ್ಥಯಾತ್ರೆ ಹೊಂಟಿದ್ದೆ ಎಲ್ಲಿಗೆ? ಕಾಶಿಗೆ. ಲೆಕ್ಕ 7 ಹೆಜ್ಜೆ ನಡೀತಾ ಹೋಗು. 7 ಹೆಜ್ಜೆ. 1 ಲೆಕ್ಕ ಇಟ್ಕೊಳ್ಳಿ. 2 3 4 5, ಸ್ಟಾಪ್.
6, 7.
ಅಲ್ಲೇ ನಿಂತ್ಕೊಳ್ಳಿ. ನಿಂಗ ಬನ್ನಿ ಈಗ. ಸರಿ, ಗಟ್ಟಿ ಹೇಳು.
ಒಬ್ಬನೇ ಹೋಗೋಣ, ನನ್ನ ತಂಗಿನೂ ಕಳಿಸ್ಕೊಡ್ತೀವಿ ಜೊತೆಗೆ, ಒಟ್ಟಿಗೆ ಹೋಗ್ಲಾಗ್ತದೆ.
ಹಾ.
ಈಗ ಕೇಳಿದ್ರೆ ಏಳು ನೀ ಕಾಶಿ ಹೊಂಟಿಗಿದೆ, ಎಲ್ಲ ಸ್ಟಡಿ ಮಾಡ್ತೀನಿ, ಒಂದ್ಸಲ ಓಪನ್ ಮಾಡ್ತೀನಿ.
ಅಡ್ಡಿಲ್ಲ ಹೇಳು.
ಆದ್ರಿಂದ ನೀನು ತಂಗ ತಂಗಿ ಕೊಡ್ತಾ ಇದೀಯ. ಈ ಮದುವೆ ಹಾಕಿಂದ ಆದ್ಮೇಲೆ ಕಾಶಿ ಒಂದೇ ಅಲ್ಲ, ಅಯೋಧ್ಯೆ, ಕೇದಾರ, ಬದ್ರಿ ಎಲ್ಲ ಐತಲ್ಲಿ, ಅಲ್ಲೆಲ್ಲ ನೋಡ್ಕೊ ಬರ್ಲಕ್ಕು. ಆದ್ರಿಂದ ನೀವು ಹೊರಡ ನಾಡಿಗೆ ಮದುವೆ ಮಾಡ್ಕೊಟ್ಮೇಲೆ ಹೋಗ್ಲಕ್ಕು ಹೇಳ್ತಾ ಇದ್ದ. ನೀ ಚಂದ ಹೇಳ್ತೆ, ಅಡ್ಡಿಲ್ಲ ಹೇಳೋ.
ನೀ ಎದುರಿಗೆ ಬಾ, ಎದುರಿಗೆ ಬಾ.
ಈಗ ಸರಿ ಮಾಡಿ ನಿಂತ್ಕ. ಈಗ ಹಿಂದೆ ಮುಂದೆ ಕಾಶಿ ಗಂಟಿದ್ದಲ್ಲಿ ತೆಗೆದಿಡೋ ಹೊಂಟ್ಬಿಡ್ತಾ ಮತ್ತೆ ಇಟ್ಬಿಟ್ರೆ.
ಅದೆಲ್ಲ ತಕ್ಕ
ಕೆಳಗಿಡಿ, ಕೆಳಗಿಡಿ, ಅಲ್ಲೇ ಒಂದು ಅಣ್ಣೆ ತೆಗೆದು ಬದಿಗಿಡಿ, ಒಂದು ಕೊಡೆ ತಗೊಳ್ಳಿ,
ಕೊಡೆ ತೆಗಿ.
ಕೆಳಗಿಟ್ಬಿಟ್ರೆ ಅದು ಒಂದೆರಡು ಅಕ್ಷತ ಹಾಕಿ ದಿಬ್ಬಾಣ ತಗೊಂಡು ಬರೋಗು ಹೇಳಿ ಹೇಳ್ಬಿಟ್ರೆ ಆತು.
ವಿಡಿಯೋ ಮಾಡ್ತಾ ಇದ್ದೆ, ಈ ಕಡೆಯಿಂದ ಹೋಗಿ.
ಹಿಂಗ ಕಟ್ಕೊಂಡು ಬರೋ ಹೇಳು. ನೀನು ಅಲ್ಲೇ ಕಾಲ್ ಜೋಡಿ ಕೆಳಗೆ, ಅಲ್ಲೇ ಕಾಲ್ ಜೋಡಿ ಬಿಚ್ಚಿಡಿ, ಇನ್ನು ಮತ್ತೆ ಕಾಲ್ ಜೋಡಿ ಬೇಡ ಈಗ. ಸಾಕಾಶ್ ನೀರು ಬಂದು ಕೂತ್ಕ. ಈಗ ಅನುಕೂಲತೆ ಓಕೆ. ರಾಜಂತು ಸರ್ವ ತಸ್ವಾಹ ಸಮ ಮುಂದ್ಬಿಡೋ. ಆತಾ ಹಂಗೆ ಎಡಕ್ಷತ ಕೈ.
ಒಂದ್ಸಲ. ಹಾ.
ಬಾರೆ, ಬಂದೋಗಿ ಬಂದೋಗಿ.
ಅಲ್ಲ, ಇದ್ರ ತೆಗಿಯಕ್ಕಾಗಿ.
ಓಂ ಯೇ ಜಾತಾ ಶ್ರಿಯ ಆನಿರ್ಯಾಯ ಶ್ರಿಯಂ ವಯೋ ಜನಿತೃಭ್ಯೋ ದದಾತಿ ಶ್ರಿಯಮಸ್ತು ವಿದತ್ಯೋನ ಪ್ರಿಯ ಏವೈನಂ ತತ್ಪ್ರಿಯಮಾ ದದಾತಿ ವಚಸ್ಪತೆ ಸಂದೀಯತೆ ಪ್ರಜಯಾ ಪುತ್ರ್ಯಾ ಏವಂ ವೇದ. ಆತ ಹಾಗೆ ತೀರ್ಥ ತಗೊಳ್ಳಿ. ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಾಯುಷ್ಯಮಸ್ತೋತ್ತರೋತ್ತರ ಅಭಿವೃದ್ಧಿರಸ್ತು. ಹೆಗಣ್ಣೆ ತಗೊಳ್ಳಿ.
ನೀನ್ ಮುಂದೆ ನಿಂತ್ಕೊಳ್ಳ, ಇಲ್ಲಿ ಬರ್ರ, ಇಲ್ಲಿ ಇಲ್ಲಿ.
ವಿವಾರುಹೇಮ ಭಗುಹೋಮುಚ ಮಾಂಗಿರಸಂಗಯಂಚ ಸಸ್ಯ ಆಶ್ರಯಮನಸಾ ಚ ತಾರ್ಕ್ಷ್ಯಂ ಜಯತಪಾಣಿ ಶರಣಂ ಪ್ರಪದ್ಯೆ. ಸ್ವಸ್ತಿ ಸಂವಾದೇಶು ವಯನ್ನೋ ಅಸ್ತು. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಸ್ವಸ್ತಿ ಸ್ವಸ್ತಿ.
ಸುಶೀಲ.
ಹೋಮುಚ ಮಾಂಗ್ಯರ ಸಂಗಯಂಚ ಸ್ವಸ್ತ್ಯಾಶ್ರಯ ಮನಸಾ ಚ ತಾರ್ಕ್ಷ್ಯಂ
ನಿಮಗೆ ಭಕ್ತಿ ಭಾವದ ಭಾಗ್ಯ.
ಈ ಹುಟ್ಟಿನ ಅಂಗಡಿ ಮಣೆ ಮೇಲೆ ಈಗ ಮೂರು ಜನ ಕೈಲಿ ಅಕ್ಷತೆ ಇಟ್ಕೊಳ್ಳಿ. ದೇವರಿಗೆ ಅಕ್ಷತ ಕೈ ಮುಗಿ ಆ ಬದಿ ಹೋಗ್ತಾರೆ. ವಿನಾಯಕಾಯ ವೈತವ್ಯಂ ವರದಾಯ ನಮೋ ನಮಃ. ಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆತಾ? ಇವತ್ತಿನ ಕಾರ್ಯಕ್ರಮ ಮುಗಿತು ಈಗ.
ಈಗ ನೋಡಿ, ಇವೆಲ್ಲ ಕಾರ್ಯಕ್ರಮಗಳು ಆದಮೇಲೆ ಲಾಸ್ಟಲ್ಲಿ ಹೊಟ್ಟೆಗೆ ಬೇಕಲ್ವಾ? ಸೊ ಊಟಕ್ಕೆ ಏನೇನೆಲ್ಲ ಇತ್ತು ಹೇಳೋದನ್ನು ನೋಡ್ತಾ ಹೋಗೋಣ. ಸ್ವಲ್ಪ ಕಿಚನ್ ಕಡೆ ನೋಡ್ತಾ ಹೋಗೋಣ. ಈಗ ನೋಡಿ, ಬಜ್ಜಿನ ಕರಿತಾ ಇದ್ದಾರೆ. ಕ್ಯಾಬೇಜ್ ಬಜ್ಜಿ ಮಾಡಿದ್ರು, ಒಳ್ಳೆ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಆಗಿ ಕ್ಯಾಬೇಜ್ ಬಜ್ಜಿ ಇತ್ತು. ಸೊ ಟೇಸ್ಟಿಯಾಗಿತ್ತು. ಮತ್ತು ಆಲ್ರೆಡಿ ನಾನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಕ್ಯಾಬೇಜ್ ಬಜ್ಜಿನ ಹೇಗೆ ಮಾಡಬೇಕು ಅಂತ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು, ಓಕೆನಾ? ಹಾಗೆ ನೋಡಿ, ಇಲ್ಲೆಲ್ಲ ಈಗ ಬೇರೆದು ರೆಡಿ ಆಗ್ತಾ ಇದೆ, ಏನು ಅಂತ
ಎಂಥದಕ್ಕೆ ಅದು?
ಯಾವುದು?
ಕೇಳೋಣವಾ?
ಇದು ಮಸಾಲೆ ಪುರಿ, ಪಾನಿಪುರಿಗೆ.
ಓ, ಸಂಜೆ ಮಸಾಲೆ ಪುರಿ, ಪಾನಿಪುರಿ. ಮಸಾಲೆ ಪುರಿ ಅಂತದ್ದು ಹಾಕಿದ್ರನ?
ಎಂತ ಹಾಕಿದ್ದೆ? ಓಡೋದು ಹಾಕಿದ್ದು ಒಂದು ಎರಡು ಬಿಟ್ಟು ಬಾಕಿ ಎಲ್ಲ ಹಾಕಿದ್ದೆ. ಹೇಳ ದೇವರು ವಿಶೇಷ ಅಲ್ಲ, ವಿಶೇಷ.
ಸೀಕ್ರೆಟ್ ಅದು ಹೇಳಲಾಗದ ಇವತ್ತು.
ವಿಶೇಷ ವಿಚಾರಕ್ಕೆ ಕೆಲವು ಐಟಮ್ ಹೇಳಲ್ಲ. ಗಡ್ಡೆ ಹಾಕಿದ್ದ ಮತ್ತೆ ಅಂತ.
ಆ ಗಡ್ಡೆ ಎಲ್ಲ ಹೆಂಗಕ್ಕೆ ಸಿಕ್ತಿಲ್ಲ ಅಲ್ಲಿ, ಅದಕ್ಕೆ ಎಂತ ಮಾಡಕ್ಕೆ? ಓ, ಪುದೀನ ಸೊಪ್ಪು, ಶುಂಠಿ, ಹಾಂ
ಹಾಂ, ಪುದೀನ ಸೊಪ್ಪು ಇದ್ದು, ಶುಂಠಿ ಇದ್ದು, ಜೀರಿಗಿದ್ದು, ಒಣಮೆಣಸಿದ್ದು, ಚಕ್ಕಿದ್ದು, ಲವಂಗಿದ್ದು, ಬೋಳ್ಕಳಿದ್ದು.
ಹಾಂ, ಇದೆಲ್ಲ ಬೀಸದ ಕಡೆ ಬಟಾಣಿ ಇದು ಮಾಡಿದ್ರ.
ಹ್ಞೂ ಹ್ಞೂ ಹ್ಞೂ, ಬಟಾಣಿ ಮಾಡಿದ್ದು, ಗೇರು ಬೀಜ ಇದ್ದು, ಬಾದಾಮಿ ಇದ್ದು.
ಅನ್ನ.
ಹಾಂ, ತಂಬಳಿ, ಅಪ್ಪೆ ಹುಳಿ, ಮೊಸರು, ಮೊಸರು.
ತಂಬಳಿ, ಅಪ್ಪೆ ಹುಳಿ.
ಫಲ್ಗುಣ ಕ್ಯಾಟ್ರಿಂಗ್ ಸಿರ್ಸಿ ಅವರು ಅಡುಗೆನ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ಮತ್ತು ಈ ಕಡೆಗೆ ನೋಡಿ, ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಬಾಳೆ ಎಲೆ ಎಲ್ಲ ಹಾಕಿಬಿಟ್ಟು. ಸೊ ಬರೋದು ಊಟ ಮಾಡೋದು ಅಷ್ಟೇ, ಅಷ್ಟು ಪರ್ಫೆಕ್ಟಾಗಿ ಎಲ್ಲ ರೆಡಿಯಾಗಿದೆ. ಮತ್ತು ಈ ಕಡೆಗೆ ಏನೇನೆಲ್ಲ ಇತ್ತು ಹೇಳೋದನ್ನು ಈಗ ನೀವು ಒಂದು ರೌಂಡ್ ನೋಡ್ಕೊಂಡು ಬಂದ್ರಿ, ಬಟ್ ಇನ್ನೊಂದು ಸಾರಿ ನಾನು ಐಟಮ್ಗಳನ್ನು ಹೇಳ್ತೀನಿ ನಿಮಗೆ. ಇಲ್ಲಿ ಎಲ್ಲ ಐಟಮ್ಗಳು ರೆಡ್ಡಾಗಿ ಕಾಣಿಸ್ತವೆ, ಯಾಕೆಂದರೆ ಪೆಂಡಾಲ್ ರೆಡ್ ಇತ್ತಲ್ವ. ಸೊ ಉಪ್ಪು, ಉಪ್ಪಿನಕಾಯಿ, ಪಾಯಸ,
ಮತ್ತೇನಂದರೆ ಬೀನ್ಸು ಅಲಸಂದೆ ಹಾಕಿ ಪಲ್ಯ ಇತ್ತು. ಕೋಸಂಬರಿ ಅಂತೂ ದಾಳಿಂಬೆ ಮತ್ತು ಕಾರ್ನ್ ಎಲ್ಲ ಹಾಕ್ಬಿಟ್ಟು ಕೋಸಂಬರಿ ಇತ್ತು. ಮತ್ತು ಪಾಯಸ ಹಾಲ್ಗುಂಬಳಕಾಯಿಯಿಂದ ಪಾಯಸ ಮಾಡಿದರು. ಬಜ್ಜಿ ಅಂತೂ ನೀವು ಈಗಾಗಲೇ ನೋಡಿದ್ರಿ ಅಲ್ವಾ, ಕ್ಯಾಬೇಜ್ ಬಜ್ಜಿನ ಮಾಡಿದರು, ಒಳ್ಳೆ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಹಾಗೆ ತಂಬಳಿ ಮತ್ತು ಪಳದ್ಯ, ಸಾಂಬಾರು, ಹಲಸಿನಕಾಯಿ ಹಪ್ಪಳ ಮನೆಯಲ್ಲೇ ಮಾಡಿರುವಂಥದ್ದು, ಮತ್ತು ಅಪ್ಪೆ ಹುಳಿ ಅಂತೂ ಇದ್ದೇ ಇರುತ್ತೆ, ಸಾಂಬಾರು, ಹೀಗೆ ಎಲ್ಲ ಐಟಮ್ಗಳಿದ್ವು. ಈಗ ನೋಡಿ ಎಲ್ಲರೂ ಊಟಕ್ಕೆ ಬರ್ತಾ ಇದ್ದಾರೆ. ಊಟಕ್ಕೆ ಕೂತಾಗ ಕೂಡ ಒಂದು ಸ್ಪೆಷಲ್ ಇರುತ್ತೆ, ಅದು ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ನೋಡಿ ಊಟಕ್ಕೆ ಕೂತಾಗ ಗ್ರಂಥ ಹೇಳುವಂತಹ ಶಾಸ್ತ್ರ ಇರುತ್ತೆ, ನೋಡೋಣವಾ. ಎಂತ ತಿಂತ ಇದ್ಯೆ? ಹಾ.
ತಡ ತಡ ತಡ.
ಗಣಪತಿ ಕಟ್ನತ್ರಂದಿ.
ಶೈವಾ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧಾ ಬುದ್ಧ ಇತಿ ಪ್ರಮಾಣಪಟವಃ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯತ ಜೈನ ಶಾಸನರತಾಃ ಕರ್ಮೇತಿ ಮೀಮಾಂಸಕಾಃ ಸೋಯಂ ವೋ ವಿದಧಾತು ವಾಂಛಿತಫಲಂ ತ್ರೈಲೋಕ್ಯನಾಥೋ ವಿಭುಃ. ಹರ ನಮಃ ಪಾರ್ವತಿ ಪತಯ.
ಹರ ಹರ ಮಹಾದೇವ.
ವಕ್ಷೋಜಕುಂಭಾಂ ಸುಧಾಪೂರ್ಣಕುಂಭಾಂ ಪ್ರಸಾದಾವಲಂಬಾಂ ಪ್ರಪುಣ್ಯಾವಲಂಬಾಂ ಸದಾ ಸೇಂದುಬಿಂಬಾಂ ಸದಾ ನೋಷ್ಟಬಿಂಬಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ ಭಜೆ ಶಾರದಾಂಬಾಮಜಸ್ರಂ ಮದಂಬಾಂ. ಹರ ನಮಃ ಪಾರ್ವತೀಪತಯ.
ನಾಂದಿ ದಿನ ಸಾಯಂಕಾಲ ನಾವು ಸಖತ್ತಾಗಿ ಗಮ್ಮತ್ತು ಮಾಡಿದ್ವಿ ಅಂತ ಹೇಳಿದೆ ಅಲ್ದ ಫ್ರೆಂಡ್ಸ್. ಅದೇನಂದರೆ ಈಗ ನೋಡಿ ಸಾಯಂಕಾಲ ಎಲ್ಲ ಮಸಾಲೆ ಪುರಿ, ಪಾನಿಪುರಿ, ಸೇವ್ ಪುರಿ ಎಲ್ಲ ಇತ್ತು. ಸೊ ಚಾಟ್ಸ್ಗಳನ್ನು ನಾವು ಎಲ್ಲರೂ ಸೇರಿಕೊಂಡು ಸಖತ್ತಾಗಿ ಮಾತಾಡ್ತಾ ತಿಂತಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಒಂದು ಮದುವೆ ಅಂದರೆ ಹಾಗೆ ಅಲ್ವಾ ಫ್ರೆಂಡ್ಸ್, ಎಲ್ಲರೂ ಜನ ಸೇರ್ತೀವಿ, ಎಷ್ಟು ಖುಷಿ ಖುಷಿಯಿಂದ ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು
ಒಂಥರ ಏನೋ ಒಂದು ರೀತಿ ಖುಷಿ ಅಂತ ಹೇಳ್ಬೋದು. ಹಾಗೆ ನೋಡ್ಬೋದು ನೀವಿಲ್ಲಿ ಹೇಗೆ ಎಲ್ಲ ಮಸಾಲೆ ಪುರಿ ನಾನು ಅವಾಗ ತೋರಿಸ್ತಾ ಇದ್ದೆ ಅಲ್ವಾ, ಏನೇನೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಹೇಳ್ಕೊಂಡು. ಸೊ ಅದನ್ನೆಲ್ಲ ಇಟ್ಕೊಂಡಿದ್ದಾರೆ, ಎಲ್ಲರೂ ಸೇರಿಕೊಂಡು ಮಾತಾಡಿಕೊಂಡು ಮಸ್ತಾಗಿ ನಾವು ತಿಂತಾ ಇದ್ವಿ. ಹಾಗೆ ಮದುವೆ ವಿಡಿಯೋವನ್ನು ಕೂಡ ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಮತ್ತು ಸಾಯಂಕಾಲ ಚಾಟ್ಸ್ ಎಲ್ಲ ಆದಮೇಲೆ ರಾತ್ರಿ ಉದುಗ್ ಶಾಂತಿ ಅಂತ ಮಾಡ್ತಾರೆ ಫ್ರೆಂಡ್ಸ್. ಅದನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವಲ್ಪ ತೋರಿಸ್ಕೊಡ್ತೀನಿ. ಸೊ ಎಂಡ್ವರೆಗೂ ನೋಡಿಕೊಂಡ್ರೆ ನೀವು ಒಂದು ಮದುವೆ ಹವ್ಯಕರಲ್ಲಿ ಹೇಗಿರುತ್ತೆ ಅಂದರೆ ನಾಂದಿ ಹೇಗಿರುತ್ತೆ ಹೇಳೋದನ್ನು ಕಂಪ್ಲೀಟಾಗಿ ನೋಡ್ಕೊಳ್ಬೋದು ಅಲ್ವಾ. ಹಾಗಾದರೆ ನೋಡ್ತಾ ಹೋಗೋಣ ರಾತ್ರಿಗೆಲ್ಲ ಏನಿತ್ತು ಮತ್ತು ಏನು ಹೇಳೋದನ್ನು. ಹಾಗೆ ಈಗ ರಾತ್ರಿಗೆ ನೋಡಿ ಉದುಗ್ ಶಾಂತಿ ಅಂತ ಮಾಡ್ತಾರೆ. ಇದು ಏನಕ್ಕೆ ಮಾಡ್ತಾರೆ ಅಂತ ಗೊತ್ತಾ? ಅಂದರೆ ಮದುಮಗನಿಗೆ ಎಲ್ಲ ಒಳ್ಳೆಯದಾಗಲಿ, ಈ ಮದುವೆ ಕಾರ್ಯಗಳು ಎಲ್ಲ ಚೆನ್ನಾಗಿ ನಡೀಲಿ, ಮುಂದೆ ಅವನ ಜೀವನ ಸುಗಮವಾಗಿ ಚಂದವಾಗಿ ಇರಲಿ ಹೇಳ್ಕೊಂಡು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಟೋಟಲಾಗಿ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳುವಂಥ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂತಹ ಒಂದು ಪದ್ಧತಿ. ಹಾಗೆ ಮದುಮಗನಿಗೆ ಇವತ್ತು ಕಂಕಣವನ್ನು ಕಟ್ಟಿರ್ತಾರೆ. ಸೊ ಅವನು ಮದುವೆ ಮಾಡ್ಕೊಳ್ಳೋದಕ್ಕೆ ಅಂದರೆ ಏನೇನೆಲ್ಲ ಬೇಕು ಅದೆಲ್ಲ ಅವನು ರೆಡಿಯಾದ. ಮತ್ತು ಅವನಿಗೆ ಈ ಕಾರ್ಯಕ್ರಮಗಳು ಸುಗಮವಾಗಿ ನೆರವೇರಲಿ, ಅವನಿಗೆ ಎಲ್ಲ ಮುಂದೆ ಒಳ್ಳೆಯದಾಗಲಿ, ಅವನ ಕುಟುಂಬದವರಿಗೆ ಕೂಡ ಎಲ್ಲ ಒಳ್ಳೆಯದಾಗಲಿ ಹೇಳಿ ಬೇಡ್ಕೊಳ್ಳುವಂತಹ ಒಂದು ಕಾರ್ಯಕ್ರಮ. ಒಂದು ಸ್ವಲ್ಪ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ, ನೋಡೋಣವಾ.
ये देवापदस्तेन पान्ततेनो वन्दतेभ्यो नमस्तेभ्यः स्वाहा। ये देवा दक्षिणसदो यमने नेत्रारक्षोणस्तेन पान्ततेनो वन्दतेभ्यो नमस्तेभ्यः स्वाहा। ये देवा पश्चात्सत्तेन पान्ततेनो वन्दतेभ्यो नमस्तेभ्यः स्वाहा।
विष्णोः परमं पदं सदा पश्यन्ति सूर्या देवचक्षरातम् तद्विप्रासो यमन्यो जागृवासमिन्दते विष्णोरत्परमं पदं गौरीविमाय सलिलानि चक्षति एकपदी द्विपदी चतुष्पदी अष्टापदी नवपदी बहुषी सहस्राक्षराधरमेयो राजाय प्रसङ्गधायिने नमो वयं वै श्रवणाय कुर्महे समे कामान् कामकामाय मह्यं कामेश्वरो वै श्रवणो ददातु वैराय श्रवणाय महाराजाय नमः। पर्याप्यानन्तरायाय सर्वस्तोमपि आत्ममुतमानोऽपि ये सर्वस्य ये सर्वमेव तेनाप्नोति सर्वं जयति।
नमः। मन्त्रपुष्पाञ्जलिं समर्पयामि।
ಓಂ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಸುಸುರಾನನ.
ವಿಜಯ ಪಶುಭಿಯ ಏವ.
ಓಂ ಅಗ್ನಿರಾಯುಷ್ಮಾನ್ ಸ ವನಸ್ಪತಿಭಿರಾಯುಷ್ಮಾನ್ ತೇಜಸಾಯುಷ್ಮಾನ್.
ಮತ್ತು ನೋಡಿ, ಉದಕ್ ಶಾಂತಿಯಲ್ಲಿ ನೈವೇದ್ಯಕ್ಕೆ ಹೇಳ್ಕೊಂಡು ಏನು ಮಾಡ್ತಾರೆ ಗೊತ್ತಾ? ಒಂದು ಬೆಲ್ಲದ ಪಾನಕವನ್ನು ಮಾಡ್ತಾರೆ. ಅದಕ್ಕೆ ಪೆಪ್ಪರು, ಬೆಲ್ಲ ಮತ್ತು ಏಲಕ್ಕಿ ಪುಡಿ, ಲಿಂಬು ಹಾಕಿ ಬೆಲ್ಲದ ಪಾನಕ ಮತ್ತು ಸಕ್ಕರೆ ಕಾಯಿ ಸುಳಿಯನ್ನು ಮಾಡ್ತಾರೆ. ಇದನ್ನು ನೈವೇದ್ಯಕ್ಕೆ ಹೇಳ್ಕೊಂಡು ಮಾಡಿ ಎಲ್ಲರಿಗೂ ಆ ಸಿಹಿಯನ್ನು ಕೊಡ್ತಾರೆ. ನನ್ನ ತಮ್ಮನ ಮದುವೆ ನಾಂದಿ ಹೇಗಿತ್ತು ಹೇಳೋದನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ನಾನು ಮದುವೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.